MS Ramaiah youth foundation ಕಡೆಯಿಂದ ಈ ಒಂದು ಉದ್ಯೋಗ ಮೇಳ ಮತ್ತು ಲೋನ್ ಮೇಳ ಎಲ್ಲರೂ ಆಯೋಜಿಸ್ತಿದ್ದೀವಿ. ಮೊದಲನೇದಾಗಿ ನಮ್ಮ ಹಿರಿಯ ನಾಯಕರಾದ ಶ್ರೀ ನಾಸೀರ್ ಅಹಮದ್ ಸರ್ ಅವರಿಗೆ ವಂದನೆಗಳು ಮತ್ತೆ ಆಹ್ವಾನ ನೀಡ್ತೀವಿ. ಮತ್ತೆ ಫಾದರ್ ಆಲ್ಬೆನ್ ಅವರು ಮತ್ತೆ ಸೆಂಟ್ ಜೋಸೆಫ್ಸ್ ಕಾನ್ವೆಂಟ್ ಎಲ್ಲ ನಮ್ಮ ಸಂಸ್ಥಾಪಕರು, ನಮ್ಮೆಲ್ಲ ಮಾರ್ಗದರ್ಶಕರು ಈ ಒಂದು ಕಾರ್ಯಕ್ರಮನ ಸೆಂಟ್ ಜೋಸೆಫ್ ಸ್ಕೂಲ್ ಕಾನ್ವೆಂಟ್ ನಲ್ಲಿ ಆಯೋಜಿಸಕ್ಕೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳಲು ಇಷ್ಟಪಡ್ತೀನಿ. ಈ ಕಾನ್ವೆಂಟ್ ಎಜುಕೇಶನ್ ಅನ್ನೋದು ಪ್ರತಿ ಕಡೆ ಹೆಚ್ಚೆಚ್ಚಾಗಿ ಲಕ್ಷಾಂತರ ಮಕ್ಕಳಿಗೆ ಒಂದು ಎಜುಕೇಶನ್ ಕೊಟ್ಟಿದೆ. ಇವತ್ತು ಇದೇ ಸೆಂಟ್ ಜೋಸೆಫ್ಸ್ ಕಾನ್ವೆಂಟ್ ಅಲ್ಲಿ ಸಾವಿರಾರು ಒಂದು ಯುವಕರಿಗೆ ಉದ್ಯೋಗ ಸಿಗ್ಲಿ, ಲೋನ್ಗಳಾಗ್ಲಿ, ಅಗ್ರಿಕಲ್ಚರ್ ಲೋನ್ಗಳಾಗ್ಲಿ, ಎಲ್ಲರಿಗೂ ಒಂದು ವ್ಯವಸ್ಥೆವಾಗಿ ಒಳ್ಳೆ ಕೆಲಸಗಳಾಗಲಿ ಅಂತ ನಮ್ಮ ಯೂತ್ ಫೌಂಡೇಶನ್ ಕಡೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ದೇಶದಲ್ಲಿ 11% ಅನ್ಎಂಪ್ಲಾಯ್ಮೆಂಟ್ ರೇಟ್ ಇದೆ. ಇದು ಇಂಡಿಪೆಂಡೆನ್ಸ್ ಟೈಮ್ ಇಂದ, ಇಂಡಿಪೆಂಡೆನ್ಸ್ ಅಲ್ಲಿ 15% ಇತ್ತು. ಇವಾಗ 11ರಿಂದ 12% ಅರ್ಬನ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಆಗಿದೆ. ರೂರಲ್ ಅನ್ಎಂಪ್ಲಾಯ್ಮೆಂಟ್ ರೇಟ್ 14ರಿಂದ 15% ಆಗಿದೆ. ಅಂದ್ರೆ 15ರಿಂದ 25 ಕೋಟಿ ಯುವಕರು ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ. ಇವತ್ತು ನಮ್ಮ ಬೃಹತ್ ಉದ್ಯೋಗ ಮೇಳದ ಪರವಾಗಿ MS Ramaiah youth foundation ವತಿಯಿಂದ 125 ಕಂಪನಿಗಳ ಈ ನಮ್ಮ ಉದ್ಯೋಗ ಮೇಳಕ್ಕೆ ಬಂದಿದ್ದಾವೆ. ಅವರೆಲ್ಲರಿಗೋಸ್ಕರ ನಾವು ಧನ್ಯವಾದ ಹೇಳ್ತೀವಿ. ನಮ್ಮ ಯುವಕರಿಗೆ ಒಂದು ಒಳ್ಳೆ ಅವಕಾಶ ಸಿಗಲಿ. ನೂರಾರು ಕಂಪನಿಗಳು, ವಿಸ್ಟ್ರಾನ್ ಇರ್ಬೋದು, ಏಥರ್ ಕಂಪನಿ ಇರ್ಬೋದು, ICICI ಇರ್ಬೋದು, ಲಾರ್ಸನ್ ಅಂಡ್ ಟೂಬ್ರೋ ಇರ್ಬೋದು, HDFC bank ಇರ್ಬೋದು, ಫೆಡರಲ್ ಬ್ಯಾಂಕ್ ಇರ್ಬೋದು, ಎಲ್ಲ ನಮ್ಮ ಈ ಕಂಪನಿಗಳಿಗೂ 20,000 ವೇಕೆನ್ಸಿಗಳು ಇವತ್ತು ಇದೇ ಒಂದು ಕ್ಯಾಂಪಸ್ ಅಲ್ಲಿ ಅವೈಲೇಬಲ್ ಇದ್ದಾವೆ. 20,000 ವೇಕೆನ್ಸಿಗಳು. ಎಲ್ಲ ನಮ್ಮ ಯುವಕರ, ಎಲ್ಲ ಮಿತ್ರರಿಗೆ ಒಂದೇ ಒಂದು ರಿಕ್ವೆಸ್ಟ್, ಆದಷ್ಟು ಎರಡು ಮೂರು ಆಫರ್ ಲೆಟರ್ಗಳು ಎತ್ಕೊಳ್ಳಿ, ಅದರ ಮೇಲೆ ಎತ್ಕೊಳ್ಳೋಕೆ ಹೋಗಬೇಡಿ. ಒಂದು ಆಫರ್ ಲೆಟರ್ ಎತ್ಕೊಂಡಾಗ ಅದನ್ನ ಫುಲ್ಫಿಲ್ ಮಾಡೋಂಥ ಒಂದು ಕೆಲಸ ಮಾಡ್ಕೊಳ್ಳಿ ನೀವು. ನಾವು ರೆಗ್ಯುಲರ್ ಫಾಲೋ ಅಪ್ ಇರ್ತೀವಿ. ನಮ್ಮ ಕಾಲ್ ಸೆಂಟರ್ ನಂಬರ್ ಇದೆ, ವಾಟ್ಸ್ಆಪ್ ಚಾಟ್ ಬಾಟು ಇದೆ ನಮ್ದು. ಏನೇ ಬೇಕಾದ್ರೆ, ಇದು ಒಂದೇ ಉದ್ಯೋಗ ಮೇಳ ಅಲ್ಲ, ಇದು ಕಂಟಿನ್ಯೂ ಆಗ್ತಾ ಒಂದು ಕಾಲ್ ಸೆಂಟರ್ ಮುಖಾಂತರ ನಿಮ್ಗೆಲ್ಲರಿಗೂ ಉದ್ಯೋಗ ಸಿಗೋವರೆಗೂ ನಾವು ಈ ಒಂದು ಮೇಳ ನಡೆಸ್ಕೊಂಡ್ ಬರ್ತೀವಿ. ಚಿಕ್ಕಬಳ್ಳಾಪುರಿನ ಜನತೆ, ಗೌರಿಬಿದನೂರಿನ ನಮ್ಮ ನನ್ನ ಸ್ನೇಹಿತರು, ಬಾಗೇಪಲ್ಲಿಯ ಜನತೆ, ನಮ್ಮ ನಮ್ಮ ಮಾನ್ಯ ಸ್ಥಳೀಯ ಶಾಸಕರಾದ ಶ್ರೀ ಪ್ರದೀಪ್ ಈಶ್ವರ್ ಅವರ ಒಂದು ನೇತೃತ್ವದಲ್ಲಿ, ನಮ್ಮ ಗೌರಿಬಿದನೂರು ಶಾಸಕರಾದ ಶ್ರೀ ಪುಟ್ಟಸ್ವಾಮಿ ಗೌಡರು ಮತ್ತೆ ಮಾಜಿ ಶಾಸಕರ ಶಿವಶಂಕರ್ ರೆಡ್ಡಿ ಸಾಹೇಬರ ಒಂದು ನೇತೃತ್ವದಲ್ಲಿ, ಮತ್ತೆ ನಮ್ಮ ಬಾಗೇಪಲ್ಲಿ ಜನಮೆಚ್ಚಿದ ಶಾಸಕರಾದ ಶ್ರೀ ಸುಬ್ಬಾರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಸಾವಿರಾರು ಮಕ್ಕಳು ಈ ಮೂರು ಮೂರು ತಾಲೂಕಿನಿಂದ ಇವತ್ತೆಲ್ಲರೂ ಬಂದಿದ್ದಾರೆ.
ಎಲ್ಲ ಬಸ್ಗಳು ಮಾಡಿಕೊಂಡು ಕಾಲೇಜ್ಗಳಿಂದ ಡೈರೆಕ್ಟ್ ಆಗಿ ಇಲ್ಲಿ ಬಂದಿದ್ದಾರೆ. ಆನ್ಲೈನ್ ರಿಜಿಸ್ಟ್ರೇಷನ್ಗಳು 4800 ರಿಜಿಸ್ಟ್ರೇಷನ್ ಆಗಿದ್ದಾವೆ. ಈ ರಿಜಿಸ್ಟ್ರೇಷನ್ಗಳು ಇಲ್ಲಿಗೆ ನಿಲ್ಲಲ್ಲ. ನಾವಿವತ್ತು 12ರಿಂದ 13 ಸಾವಿರ ಯುವಕರನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಇದೆಲ್ಲ ಯುವಕರಿಗೂ ಒಳ್ಳೆ ಕೆಲಸ ಆಗಲಿ. ಎಲ್ಲರೂ ಬೆಂಗಳೂರಿಗೆ ಬರೋಕ್ಕಿಂತ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರಕ್ಕೆ ಎಲ್ಲ ಈ ಜಾಬ್ ಆಪರ್ಚುನಿಟಿಗಳು ಬಂದಿದ್ದಾರೆ ಎಲ್ಲರಿಗೂ. ನಿಮ್ಗೆಲ್ಲ MSR youth foundation ಕಡೆಯಿಂದ ಓಪನ್ ಡೋರ್ ಇನ್ವಿಟೇಷನ್ ಇದೆ. ಯಾವತ್ತಾದ್ರೂ ನಾವು ಇಲ್ಲೇ ನಿಮ್ಮ ಸೇವೆಯಲ್ಲಿ ಇರ್ತೀವಿ. ಏನೇ ಕೆಲಸ ನಾವು ಯುವಕರಿಗಾಗಲಿ, ನಾವು ನಿಮ್ಮ ಧ್ವನಿಯಾಗಿ ಇನ್ನ ಮುಂದಿನ ಕೆಲಸಗಳು ನಡೆಸ್ಕೊಳ್ಳೋಕೆ ಇಷ್ಟಪಡ್ತೀವಿ. ಈ ವೇದಿಕೆಯಲ್ಲಿ ನಮಗೆ ಮಾತುಕೊಟ್ಟ ಎಲ್ಲ ನಮ್ಮ ಸ್ನೇಹಿತರು, ಈ ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರಿನ ಯುವಕರು 4 ದಿನದಿಂದ ಸತತವಾಗಿ ಈ ಪ್ರೋಗ್ರಾಮ್ಗೆ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ನಿಮಗೆಲ್ಲ ನಮ್ಮ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆಲ್ಲ.